ಹುಕ್ಕೇರಿ ನ್ಯಾಯಬೆಲೆ ಅಂಗಡಿಯಲ್ಲಿ ಅಕ್ಕಿ ಲೂಟಿ ಆರೋಪ. ಹುಕ್ಕೇರಿ ಪಟ್ಟಣದ ಎಸ್ ಎ ಬರಗಾಲಿ ನ್ಯಾಯಬೆಲೆ ಅಂಗಡಿ ಸಂಖ್ಯೆ ಮೂರರಲ್ಲಿ ಪಡಿತರ ಚೀಟಿದಾರರಿಗೆ ತೂಕದಲ್ಲಿ ಮೋಸ ಮಾಡಿ ಅಕ್ಕಿ ಕಡಿಮೆ ವಿತರಿಸುತ್ತಿರುವ ಪ್ರಕರಣ ಬೆಳಕಿಗೆ ಬಂದಿದೆ. ಸರ್ಕಾರ ಬಡವರಿಗೆ ನೀಡುವ ಅಕ್ಕಿಯಿಂದ ಪ್ರತಿಯೊಂದು ಕಾರ್ಡಿಗೆ ಒಂದು ಕಿಲೋ ತೂಕ ಕಡಿಮೆ ನೀಡಿ ಉಳಿದ ಅಕ್ಕಿ ರಾಜಾರೋಷವಾಗಿ ದಾಸ್ತಾನು ಮಾಡುತ್ತಿರುವುದು ಸ್ಥಳೀಯರ ದೂರು ಆಧಾರದಲ್ಲಿ ನಡೆದ ಸ್ಥಳ ಪರಿಶೀಲನೆಯಲ್ಲಿ ಬಯಲಾಗಿದೆ. ನಾಲ್ಕು ಸದಸ್ಯರಿರುವ ಕಾರ್ಡಿಗೆ ಸರಾಸರಿ ಮೂರರಿಂದ ನಾಲ್ಕು ಕಿಲೋ ಅಕ್ಕಿ ಕಡಿತಗೊಳಿಸುತ್ತಿರುವುದು ಕಂಡುಬಂದಿದ್ದು, ಹೀಗಾಗಿ ಪ್ರತಿಯೊಂದು ವಿತರಣೆಯಿಂದ ಹನ್ನೆರಡರಿಂದ ಹದಿಮೂರು ಕಿಲೋ ಅಕ್ಕಿ ಅಂಗಡಿದಾರರ ಕೈಗೆ ಸೇರುತ್ತಿದೆ ಎನ್ನುವುದು ಆರೋಪ. ಈ ಅಕ್ಕಿ ಎಲ್ಲಿಗೆ ಹೋಗುತ್ತಿದೆ ಎಂಬುದು ಅನುಮಾನಕ್ಕೆ ಕಾರಣವಾಗಿದೆ. ಈ ಕೃತ್ಯಕ್ಕೆ ಸ್ಥಳೀಯ ರಾಜಕೀಯ ಬೆಂಬಲವಿದೆಯೇ ಅಥವಾ ಅಧಿಕಾರಿಗಳ ನಿರ್ಲಕ್ಷ್ಯವಿದೆಯೇ ಎಂಬುದು ಇನ್ನೂ ಸ್ಪಷ್ಟವಾಗಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಈ ಕಳಂಕಿತ ವ್ಯಾಪಾರಿಯ ವಿರುದ್ಧ ಕ್ರಮ ಕೈಗೊಳ್ಳಲಿದೆಯೇ ಅಥವಾ ಇವನ ಜೊತೆಗೂಡಿ ಬಡ ಕುಟುಂಬಗಳಿಗೆ ನ್ಯಾಯ ಕಸಿದುಕೊಳ್ಳಲಿದೆಯೇ ಎಂಬುದು ಈಗ ಕಾದು ನೋಡಬೇಕಾಗಿದೆ. ಸ್ಥಳಕ್ಕೆ ಆಗಮಿಸುತ್ತಾರಾ ಆಹಾರ ನಿರೀಕ್ಷಣಾಧಿಕಾರಿ ಶ್ರೀ ಲೋಕೇಶ್ ಡಂಗ್ ಅವರು? ಯಾವ ರೀತಿ ಕ್ರಮ ಜರುಗಿಸ
ಒಂದು ಆಯ್ತ್ರ. ಅವ ಇಲ್ಲಿ ಅವ್ ತೂಕ ಮಾಡ್ಲೇಬೇಕಾದ್ರ ಅದಕ್ಕೂ ಹೊರಗಡೆ ಇಟ್ಟಿದಾರು. ಓ ಒಂದ್ ಕರ್ಸ್ ಮಂದಿಸ ನಾವು ಹೊರಗಿನ ಗಂಟು ತೊಗೊಂಬರ್ರಿ. ಅದು ಹೊರಗಿನ ಗಂಟ ಏನಿಲ್ರ, ಒಂದ್ ಸ್ವಲ್ಪ ಸರಿಪ ಸರಿ ಜರ ದೋನ್ ಮಿನಿಟ್. ಇದು ಗಂಟು ಕಟ್ಟಿದ್ರಲ್ಲ, ಅದು ತಗೊಂಬರ್ರಿ. ಯಾರ್ದು ಅದು? ತುಮಾರ ಮಮ್ಮಿ ಲೇಕಾಜೆ. ಏನ್ ನಮ್ ಜೆಕೆ ಆ ಥರದ ಇತ್ತು, ಮತ್ತೆ ಬೇರೆ ಒಂದು ಇತ್ತು. ಇದು ತೂಕ ತುಜೆ ಹಾ ರಕ್ ದೇಖೆಂಗೆ ಬಿಡ್ರಿ. ನೀವು ಮೊನ್ನೆ ನಮ್ಮನ್ನೇನ ಇದು ಹುಚ್ಚ ಇದ್ದಾರಣ ಅವ ವಿಡಿಯೋ ಹಿಂಗಿದ್ದು ಅವನು ನನ್ ಕಡೆ ಬಂದಿರೋದು.
ಇಲ್ಲ ಇಲ್ರಿ, ನಾ ಒಂದ್ ನಿಮಿಷ ಹೇಳೋದ್ರ ನೀವು ಹಾಕ್ರಿ.
ಇಲ್ಲ, ಈಗ ಅವ ಇವು ಇದು ನೋಡ್ರಿ, ಗಂಟು ಕಟ್ಟಿದಾರು ಇಪ್ಪತ್ತೇಳು ಕಿಲೋ ನಾಲ್ಕುನೂರ ಮೂವತ್ತು. ಜೆ ಕೆ ಆತರ ಸಾಹೇಬ ಕತೆ ಜೆ वो भी है क्या? ಆಟ್ ಜನಕ ಅರವತ್ಮೂರು ಕಿಲೋ ಮುನ್ನೂರ ಎಂಬತ್ತು ತೊಂಬತ್ತು ಗ್ರಾಮ್. ಈಗ ಆಟ್ ಜನಕ ನೀವು ಎಂಟು ಮಂದಿ ಅದು ಇಷ್ಟು ಕೊಡತ್ತಾರ ಅವ್ರು. ಅರವತ್ಮೂರು ಕಿಲೋ ನೀವು ತಗೊಂಡಿರಿ ಈಗ. ಆಯ್ತಾಯ್ತು. ಏ ರೇಷನ್ ಕಾರ್ಡ್ क्या नाम कहते हैं?
नाम हमारे चार
चार नाम कितने किलो दिए?
चार चार को तो थर्टी सेवन दिया देखो।
Thirty seven.
Thirty seven thirty seven का तो कत्ते पड़ा समझ।
हम्म नौ किलो।
ಜರ हात काढतो. कितना जन का यो?
हाँ, क्या हुआ?
कितना जन का यो? यो कितना जन का लोकांका?
हमें चार जने।
चार जन.
हाँ,
उन्हें कितने देंगे?
सदतीस ಮೂವತ್ತೇಳು.
ಮೂವತ್ತೇಳು ಕಿಲೋ.
ರೀ ಸುಳ್ಳ.
ಇಲ್ಲ.
ನಾ ಹೇಳ್ತೇನೆ ರೀ, ಒಂದು ನಿಮಿಷ.
ಬ- ಸರಿ, ಮಾತಾಡ್ಬೇಡ ಈಗ ಇರ್ತಾನ. ಯಾರು ನೀ? ಯಾರಪ್ಪ ಇಲ್ಲಿ?
ನಾ ಬಾಜುಕ್ ಮನೆ.
ಬಾಜುಕಿನ ಮನೆ ಅಂತ.
ಹಾಂ.
ನಿಂದೇನು ಹೆಸರ್ಲೇ ಇಲ್ಲಲ್ಲ?
ಇಲ್ಲ.
ಮತ್ತೆ ಇಲ್ಲೇನ ಕೆಲಸ?
ಹಂಗೆ ಸ್ವಲ್ಪ ಹೆಲ್ಪ್ ಮಾಡಕ್ಕೆ ಬಂದಿದ್ರಿ.
ಹೆಲ್ಪ್ ಮಾಡಕ್ ಬಂದ್ರಿ. ಹೆಲ್ಪ್ ಮಾಡಕ್ ಬಂದ್ರೆ ಒಬ್ರಿಗೆ ಎಷ್ಟು ಕೊಡ್ಬೇಕ್ರಿ?
ನಾ ಈಗ ಬಂದು ಕೂತಾನ ರೀ ಜಸ್ಟ್.
ಹೆಂಗೆ ಹೆಂಗೆ ಒಬ್ಬ ಜನ ಇದ್ದಾಗ ನೀವು ಎಷ್ಟು ಕೊಡ್ತೀರ ಅವ್ರಿಗೆ?
ಹತ್ತು ಕಿಲೋ ರೀ.
ಒಬ್ಬ ಮನುಷ್ಯಾಗ?
ಹಾಂ, ಒಬ್ಬ ಮನುಷ್ಯ.
ಮತ್ತೆ ಇಲ್ಲಿ ಎಷ್ಟು ಕೊಡತ್ತಾರ್ರಿ?
ಮೂವತ್ತೇಳು.
ಇಲ್ಲಿ ಎಷ್ಟು ಕೊಡತ್ತೀರಿ?
ಮೂವತ್ತೇಳು.
ಮೂವತ್ತೇಳು ಐತಲ್ರಿ?
ಸುಳ್ಳ ನಿಲ.
ಮೂರು ಕಿಲೋ ಯಾಕೆ ಕಡಿಮೆ ರೀ?
ನಿಲಾಗ್ರಿ ಸುಳ್ಳ.
ಬರ್ಗಾರಲ್ಲ.